ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಹಿಮದ ಹಾಳೆ ಹೊದ್ದು ಮಲಗಿದ್ದ ಸ್ವರ್ಗಕ್ಕೆ ಯಾರೋ ಬೆಂಕಿ ಹಚ್ಚಿದಂತಾಗಿದೆ. ಶಾಂತಿಯ ಮಂತ್ರ ಪಠಿಸುತ್ತಿದ್ದ ಲಡಾಖ್ ಇಂದು ಆಕ್ರೋಶದ ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡಿದೆ. ಪ್ರತ್ಯೇಕ ರಾಜ್ಯಕ್ಕಾಗಿ ನಡೆಯುತ್ತಿರುವ ಹೋರಾಟ ರಣರಂಗವಾಗಿ ಬದಲಾಗಿದ್ದು, ನಾಲ್ಕು ಯುವಕರ ಬದುಕನ್ನ ಬಲಿ ಪಡೆದಿದೆ. ಆಡಳಿತ ಪಕ್ಷದ ಕಚೇರಿಯೇ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿದೆ. ಕೇವಲ ಐದು ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಸಿಕ್ಕಿತು ಎಂದು ಸಂಭ್ರಮಿಸಿದ್ದ ಇದೇ ಲಡಾಖ್ನಲ್ಲಿ ಇಂಥ ರಕ್ತಸಿಕ್ತ ಹೋರಾಟ ನಡೆಯಲು ಕಾರಣ ಏನು? ಇದು ಕೇವಲ ಒಂದು ಪ್ರತಿಭಟನೆಯ ಅಥವಾ ಭಾರತದಲ್ಲಿ ಹುಟ್ಟಿಕೊಂಡ ಹೊಸ ಜೆನ್ಜಿ ದಂಗೆಯ ಮುನ್ಸೂಚನೆಯ? ಬನ್ನಿ, ಈ ಬೆಂಕಿಯ ಹಿಂದಿನ ಕಥೆಯನ್ನು ನೋಡೋಣ. ಅದಕ್ಕೂ ಮೊದಲು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಈ ಕಥೆ ಶುರುವಾಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಕಾಶ್ಮೀರದ ಜೊತೆಗಿನ ದಶಕಗಳ ಬಂಧನದಿಂದ ಬೇರ್ಪಟ್ಟು ಕೇಂದ್ರಾಡಳಿತ ಪ್ರದೇಶವಾದಾಗ ಲಡಾಖ್ನ ತುಂಬ ಸಂಭ್ರಮ ಮನೆ ಮಾಡಿತ್ತು. ಆದರೆ ಆ ಸಂಭ್ರಮ ಹೆಚ್ಚು ದಿನ ಉಳಿಲಿಲ್ಲ. ಐದು ವರ್ಷದಲ್ಲಿ ಎಲ್ಲವೂ ತಲೆ ಕೆಳಗಾಗಿದೆ. ತಮ್ಮ ಭೂಮಿ, ಸಂಸ್ಕೃತಿ ಮತ್ತು ಅಸ್ಮಿತೆಯ ರಕ್ಷಣೆಗಾಗಿ ಲಡಾಖ್ ಜನ ಈಗ ಎರಡು ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಒಂದು, ಸಂಪೂರ್ಣ ರಾಜ್ಯ ಸ್ಥಾನಮಾನ. ಎರಡು, ಸಂವಿಧಾನದ ಆರನೇ ಶೆಡ್ಯೂಲ್ ಎಂಬ ರಕ್ಷಾ ಕವಚ. ಈ ಹೋರಾಟದ ಮುಂಚೂಣಿಯಲ್ಲಿರುವವರು ಗಾಂಧಿ ಮಾರ್ಗದ ಹೋರಾಟಗಾರ, ತ್ರೀ ಈಡಿಯಟ್ಸ್ ಖ್ಯಾತಿಯ ಸೋನಮ್ ವಾಂಗ್‌ಚುಕ್. ಸೆಪ್ಟೆಂಬರ್ ಹತ್ತರಿಂದ ಅವರು ಉಪವಾಸದ ಮೂಲಕವೇ ಸರ್ಕಾರವನ್ನ ಎಚ್ಚರಿಸುವ ಪ್ರಯತ್ನದಲ್ಲಿದ್ರು. ಆದರೆ ಅವರ ಇಬ್ಬರು ಸಹಚರರ ಆರೋಗ್ಯ ಸ್ಥಿತಿ ಗಂಭೀರವಾದದ್ದೇ ತಡ, ಯುವಕರ ತಾಳ್ಮೆಯ ಕಟ್ಟೆ ಒಡೆಯಿತು. ನಂತರ ನಡೆದಿದ್ದು ಇತಿಹಾಸ. ಶಾಂತಿಯುತ ಪ್ರತಿಭಟನೆ ಹಿಂಸಾರೂಪ ಪಡೆಯಿತು. ಬೀದಿ ಬೀದಿಗಳಲ್ಲಿ ಟೈರ್ಗಳಿಗೆ ಬೆಂಕಿ, ಮುಗಿಲು ಮುಟ್ಟಿದ ಘೋಷಣೆಗಳು, ಬಿಜೆಪಿ ಕಚೇರಿಗೆ ನುಗ್ಗಿದ ಆಕ್ರೋಶದ ಕಿಡಿ. ಹೀಗೆ ಲೇಹ್ ನಗರ ರಣರಂಗವಾಗಿ ಮಾರ್ಪಟ್ಟಿತು. ಪೊಲೀಸರ ಲಾಠಿ ಚಾರ್ಜ್, ಅಶ್ರುವಾಯು ಮತ್ತು ಗುಂಡಿನ ಸದ್ದಿನಲ್ಲಿ ನಾಲ್ಕು ಜೀವಗಳು ಶಾಶ್ವತವಾಗಿ ಮೌನವಾದ್ವು. ಅರುವತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿ ಆಸ್ಪತ್ರೆ ಸೇರಿದ್ರು. ಗಾಯಾಳುಗಳಲ್ಲಿ ಐವತ್ತಕ್ಕೂ ಹೆಚ್ಚು ಮಂದಿ ಭದ್ರತಾ ಸಿಬ್ಬಂದಿಯೇ ಇದ್ದಾರೆ. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಸರ್ಕಾರ ತಕ್ಷಣವೇ ಲೇಹ್ ನಗರದಲ್ಲಿ ಕರ್ಫ್ಯೂ ಜಾರಿಗೊಳಿಸಿ ಐದಕ್ಕಿಂತ ಹೆಚ್ಚು ಜನರು ಸೇರೋದನ್ನ ನಿಷೇಧಿಸಿದೆ. ಹಿಂಸೆಯ ಸುದ್ದಿ ಕೇಳಿ ಸ್ವತಃ ಸೋನಮ್ ವಾಂಗ್‌ಚುಕ್ ದಿಗಿಲು ಬಿದ್ದಿದ್ದಾರೆ. ತಮ್ಮ ಹದಿನೈದು ದಿನಗಳ ಉಪವಾಸವನ್ನ ಮೊಟಕುಗೊಳಿಸಿ, ಇದು ಲಡಾಖ್ ಪಾಲಿಗೆ ಅತ್ಯಂತ ದುಃಖದ ದಿನ, ನಮ್ಮ ಯುವಕರು ದಯವಿಟ್ಟು ಹಿಂಸೆ ಕೈ ಬಿಡಿ ಎಂದು ಕಣ್ಣೀರಿನ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಮಾತ್ರ ಇದನ್ನ ಬೇರೆಯದೇ ದೃಷ್ಟಿಯಲ್ಲಿ ನೋಡ್ತಿದೆ. ಇದು ಸಹಜ ಪ್ರತಿಭಟನೆಯಲ್ಲ, ಬದಲಿಗೆ ಅರಬ್ ಸ್ಪ್ರಿಂಗ್ ಮಾದರಿಯ ದಂಗೆ ಹುಟ್ಟು ಹಾಕಲು ಸೋನಮ್ ವಾಂಗ್‌ಚುಕ್ ನಡೆಸಿದ ಪಿತೂರಿ ಅಂತ ಗೃಹ ಸಚಿವಾಲಯ ನೇರವಾಗಿ ಆರೋಪಿಸಿದೆ. ಅಷ್ಟೇ ಅಲ್ಲ, ಜನ ಸಿಆರ್ಪಿಎಫ್ ಸಿಬ್ಬಂದಿಯನ್ನ ವಾಹನದೊಳಗೆ ಜೀವಂತವಾಗಿ ಸುಡಲು ಯತ್ನಿಸಿದ್ರು ಅಂತ ಲೆಫ್ಟಿನೆಂಟ್ ಗವರ್ನರ್ ಹೇಳಿಕೆ ನೀಡಿದ್ದಾರೆ. ಆ ಮೂಲಕ ಉರಿಯುವ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ. ಲಡಾಖ್ನ ಈ ಬೆಂಕಿ ಪಕ್ಕದ ಕಾಶ್ಮೀರಕ್ಕೂ ಕಾವು ಮುಟ್ಟಿಸಿದೆ. ಜಮ್ಮು ಮತ್ತು ಕಾಶ್ಮೀರದ ಸಿಎಂ Omar Abdullah ಕೇಂದ್ರಾಡಳಿತ ಸ್ಥಾನಮಾನ ಸಿಕ್ಕಿದ್ದಕ್ಕೆ ಪಾರ್ಟಿ ಮಾಡಿದ್ದ ಲಡಾಖ್ ಜನರಿಗೆ ಇಷ್ಟು ಮೋಸವಾದ್ರೆ ರಾಜ್ಯ ಸ್ಥಾನಮಾನದ ವಾಗ್ದಾನ ಪಡೆದಿದ್ದ ನಮ್ಮ ಕಥೆ ಏನು ಅಂತ ಕೇಂದ್ರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಸದ್ಯ ಲಡಾಖ್ನಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಇದರ ನಡುವೆಯೇ ಅಕ್ಟೋಬರ್ ಆರರಂದು ಕೇಂದ್ರದ ಜೊತೆ ನಿರ್ಣಾಯಕ ಮಾತುಕತೆ ನಿಗದಿಯಾಗಿದೆ. ಆದರೆ ಈ ರಕ್ತದ ಕಲೆಗಳು ಆ ಮಾತುಕತೆಯ ಮೇಲೆ ಪರಿಣಾಮ ಬೀರಲ್ವಾ? ಸ್ವರ್ಗದಂತಿದ್ದ ಲಡಾಖ್ನ ಮುಂದಿನ ಭವಿಷ್ಯ ಏನು ಎಂಬ ಪ್ರಶ್ನೆ ಹುಟ್ಟುಕೊಂಡಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸತ್ತೆ? ಲಡಾಖ್ ಜನರ ಬೇಡಿಕೆ ನ್ಯಾಯಯುತವಾಗಿದೆಯಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪುವಂತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.